ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತಾ ಇದ್ದೇನೆ. ನೀವು ನೋಡ್ಬೋದು, ಇಲ್ಲೊಂದು ಮನೆ ಕಾಣ್ತಾ ಇದೆ. ಈ ಮನೆಯನ್ನು ಹೆಚ್ಚಿನವರೆಲ್ಲ ನೋಡಿರ್ತೀರಿ. ಅಲ್ಲೊಂದು ಬುದ್ಧನ ಪ್ರತಿಮೆ ಕೂಡ ಇದೆ, ನೀವು ನೋಡ್ಬೋದು. ಈ ಮನೆ ಯಾರ್ದು ಅಂತ ನೀವು ಗೆಸ್ ಮಾಡಿ. ಅಶ್ವಿನಿ ಶೆಟ್ಟಿಯವರು ನಮಗೆ ಗೊತ್ತಿರ್ಬೋದು, ದಿವಂಗತ ಅಶ್ವಿನಿ ಶೆಟ್ಟಿಯವರು ಇದೇ ಮನೆಯಲ್ಲಿ ವಾಸ ಮಾಡ್ತಾಯಿದ್ರು. ರಮಾನಂದ ಶೆಟ್ಟಿಯವರ ಪತ್ನಿ, ಉಡುಪಿಯ ಅಂಬಲಪಾಡಿಯಲ್ಲಿ. ನಮಗೆಲ್ರಿಗೂ ಗೊತ್ತಿದೆ, ಕಳೆದ 1.5-2 ತಿಂಗಳ ಹಿಂದೆ ಏನಾಯಿತು, ದುರಂತ ಏನಾಯಿತು ಅನ್ನೋದು ನಮಗೆಲ್ರಿಗೂ ಗೊತ್ತಿದೆ. ನಾವಿವತ್ತು ಆ ಮನೆಯಲ್ಲಿ ಇದ್ದೇವೆ. ಮನೆಯವರು ಮಕ್ಕಳು ಅಂದರೆ ಮಕ್ಕಳು ಇಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮಗು, ಒಂದು ಗಂಡು ಮಗು. ಅವರು ಈಗ ಈ ಒಂದು ಘಟನೆಯ ಶಾಕ್ನಿಂದ ಹೊರಗೆ ಬಂದು ನಾರ್ಮಲ್ ಸ್ಥಿತಿಗೆ ಬರ್ತಾ ಇದ್ದಾರೆ, ಅವರ ಕುಟುಂಬಸ್ಥರೇ ಹೇಳ್ತಾ ಇದ್ದಾರೆ. ಹಾಗೆಯೇ ನಾವಿವತ್ತು ಅವರ ಮನೆಯ ಮುಂದೆ ಬಂದಿದ್ದೇವೆ. ಅಂದರೆ ಅವತ್ತು ದುರಂತಕ್ಕೆ ಸಾಕ್ಷಿಯಾಗಿದ್ದಂತಹ ಈ ಮನೆ, ಇದು ಎಂಟ್ರೆನ್ಸ್ ಭಾಗ ನೋಡ್ಬೋದು. ಇಲ್ಲಿರುವ ಅಂದರೆ ಅವತ್ತಾಗಿರುವಂತಹ ಫೈರ್ನಿಂದ AC ಅವತ್ತು ಏನೋ ಒಂದು ಸ್ಫೋಟ ಆಗಿತ್ತು ಅಂತ ಹೇಳ್ತಾರೆ. ಆ ಒಂದು AC ಸ್ಫೋಟ ಆಗಿರುವಂತಹ ಆ ಭಾಗದ ಒಂದು ಫೈರ್ ನಿಮಗೆ ಆಗಿರುವಂತಹ ಜಾಗದ ಎಂಟ್ರೆನ್ಸಿಂದಲೇ ನೀವು ಕಾಣ್ಬೋದು. ಇದು ಮುಖ್ಯ ದ್ವಾರ. ಈ ಎಂಟ್ರೆನ್ಸಲ್ಲಿ ನೋಡಿ, ಇಲ್ಲೆಲ್ಲ ಯಾವ ರೀತಿಯಾದಂತಹ ಒಂದು ಇದಾಗಿದೆ, ಫುಲ್ಲು ಕರಕಲಾಗಿದೆ. ಅಂದರೆ ಯಾವಾಗ ಫೈರ್ ಇವರು ಬರ್ತಾರೆ, ಫೈರ್ ಫೋರ್ಸ್ ಅವರು ಬರ್ತಾರೆ, ಅವ್ರು ಬಂದು ನೀರು ಹಾಕಿ ಅದನ್ನು ಬೆಂಕಿಯನ್ನು ತಣ್ಣಗೆ ಮಾಡುವಂಥ ಕೆಲಸ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಇದೆಲ್ಲ ಇಲ್ಲಿ ಈ ಥರ ಬ್ಲ್ಯಾಕ್ ಮಾರ್ಕ್ಗಳು ಬಿದ್ದಿರುವಂಥದ್ದು, ಸುಟ್ಟು ಹೋಗಿರುವಂಥದ್ದು, ಹೊಗೆ ಜಾಸ್ತಿ ಇದಾಗುತ್ತೆ. ಹಾಗಾಗಿ ಬರ್ಬೋದು. ನಾವು ಮನೆ ಒಳಗಡೆ ಹೋಗೋಣ. ಅದೇ ಥರ ಮನೆಯ ವುಡ್ಡಿನಿಂದ ಸಂಪೂರ್ಣವಾಗಿ ಮಾಡಲಾಗಿತ್ತು ಅಂತ ಹೇಳ್ತಾರೆ. ಕರೆಕ್ಟಾಗಿ ನೋಡಿ, ಇಲ್ಲೆಲ್ಲ ವುಡ್ಡಿನಿಂದಲೇ ಮಾಡಿದ್ದಾರೆ. ಇದೆಲ್ಲ ಬೆಂಕಿಯ ಒಂದು ಇದಕ್ಕೆ ಸುಟ್ಟು ಕರಕಲಾಗಿರುವಂಥದ್ದು. ಜೊತೆಗೆ ಫುಲ್ ಎಂಟ್ರೆನ್ಸ್, ಫುಲ್ ಡೋರ್ ಕೂಡ ನೋಡ್ಬೋದು ನಾವು. ಈ ಡೋರ್ ಕೂಡ ಫುಲ್ ಬೆಂಕಿಯ ಇದಕ್ಕೆ ಸಿಕ್ಕಿ, ಕೆನ್ನಾಲಿಗೆ ಸಿಕ್ಕಿ ಒಂದು ಕರಕಲಾಗಿರೋ ಹೋಗಿರುವಂಥದ್ದು. ಮನೆಯ ಒಳಗಡೆ ಹೋಗೋಣ. ಅವತ್ತಿನ ದುರಂತದಲ್ಲಿ ಏನಾಗಿದೆ ಅಂತ ಹೇಳಲಿಕ್ಕೆ ಇದಿಷ್ಟು ಸಾಕ್ಷಿ ಹೇಳ್ತಾ ಇದೆ. ಸಂಪೂರ್ಣವಾಗಿ ಸುಟ್ಟು ಹೋಗಿರುವಂತಹ ಒಂದು ಇದನ್ನು ನೋಡ್ಬೋದು ನಾವಿದು. ಮುಖ್ಯ ಅಂದರೆ ಹಾಲ್ ಭಾಗದಲ್ಲಿದ್ದೇವೆ ನಾವಿಲ್ಲಿ. ಮೇ ಬಿ ಇಲ್ಲಿ ದೇವರ ಇದು ಕೂಡ ಇಲ್ಲೇ ಇತ್ತು ಅನಿಸುತ್ತೆ, ದೇವರದ್ದು ಇಲ್ಲೇ ಇತ್ತು ಅನಿಸುತ್ತೆ. ದೇವರ ಗುಡಿ ಹೇಗಾಗಿದೆ, ಅದು ಫುಲ್ ಕಪ್ಪು ಆಗಿ ಹೋಗಿದೆ ಬೆಂಕಿಯಿಂದ. ಸ್ವಲ್ಪ ಕತ್ತಲು ಇದೆ ಇಲ್ಲಿ ಈ ಭಾಗದಲ್ಲಿ. ಹಾಗೆ ಇದು ಅವ್ರದ್ದು ಕಿಚನ್ ರೂಮ್ ಅಂತ ನಾವು ಹೇಳ್ಬೋದು, ನೋಡ್ಬೋದು ಕಿಚನ್ ರೂಮ್. ಇಲ್ಲೆಲ್ಲ ಪಾತ್ರೆ ಇಡಲಿಕ್ಕೆ ಮಾಡಿದಂತಹ ಜಾಗಗಳು ಎಲ್ಲವೂ ಕೂಡ ಸುಟ್ಟು ಹೋಗಿದ್ವು ಅವತ್ತಿನ ಒಂದು ಪರಿಸ್ಥಿತಿಯಲ್ಲಿ.
ಅಶ್ವಿನಿ ಶೆಟ್ಟಿ ಅವರನ್ನು ನಾವು ಗಮನಿಸೋದಾದರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದವರು. ಜೊತೆಗೆ ದೇವರ ಮೇಲಿನ ಒಂದು ಭಕ್ತಿಯನ್ನು ಹೇಗೆ ಮಾಡಬೇಕು, ನಾವೊಂದು ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಜನರಿಗೆಲ್ಲ ಹೇಳ್ಕೊಡ್ತಾ ಇದ್ರು. ಇದರಿಂದ ಸಾಕಷ್ಟು ಜನ ಪ್ರೇರಿತರಾಗಿದ್ದರು. ಒಂದಷ್ಟು ಜನ ದೇವರ ಮೇಲಿನ ಯಾರು ಎಲ್ಲ ಹೆಚ್ಚು ದೇವರ ಮೇಲಿನ ಒಂದು ಭಕ್ತಿಯನ್ನು ಒಂದು ಇದು ಮಾಡ್ತಾರೆ ಅವರೆಲ್ಲರೂ ಕೂಡ ಇದು ಇಂತಹ ಒಂದು ಅವರ ವಿಡಿಯೋಗಳಿಂದ ಪ್ರೇರೇಪಿತರಾಗಿ, ಮೇಡಮ್ ನಿಮ್ಮ ವಿಡಿಯೋಗಳು ತುಂಬ ಚೆನ್ನಾಗಿ ಬರ್ತಾ ಇದೆ, ನಾವು ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀವಿ ಅಂತ ಹೇಳಿ ತುಂಬ ಜನ ಫಾಲೋ ಮಾಡ್ತಾಯಿದ್ರು. ಆದರೆ ಬೇಸರದ ವಿಷಯ ಅಂತ ಹೇಳಿದರೆ ಅವತ್ತು ಆಗಿರುವಂಥ ದುರಂತದಲ್ಲಿ ನಾವು ಅವರನ್ನು ಕಳೆದುಕೊಳ್ಬೇಕಾಯಿತು. ಅಂತಹ ಒಂದು ಹಂತದಲ್ಲಿ ಎಲ್ರಿಗೂ ಅವರು ಮತ್ತು ರಮಾನಂದ ಶೆಟ್ಟಿಯವರು ಕೂಡ ತುಂಬ ಅವರು ಪತ್ನಿಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿದ್ರು. ಒಂದು ವಿಡಿಯೋ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರು. ಜೊತೆಗೆ ಅವರ ಮನೆಯವರೇ ಹೇಳುವ ಪ್ರಕಾರ ಫ್ಯಾಮಿಲಿಗೆ ಹೆಚ್ಚಾಗಿ ಟೈಮನ್ನು ಕೊಡ್ತಾಯಿದ್ರು. ಮುಖ್ಯವಾಗಿ ನಾವು ಕೆಲಸ ಕೆಲಸ ಬ್ಯುಸಿ ಅಂತ ಇರ್ತೇವೆ, ಆದರೆ ರಮಾನಂದ ಶೆಟ್ಟರು ಹಾಗಲ್ಲ, ಎಷ್ಟೇ ಬ್ಯುಸಿ ಆಗಿದ್ದರೂ ಕೂಡ ಫ್ಯಾಮಿಲಿಗೆ ಕೂಡ ಟೈಮ್ ಕೊಡ್ತಾಯಿದ್ರು. ಪತ್ನಿಯ ಏನು ವಿಡಿಯೋ ಮಾಡುವಂತಹ ಒಂದು ಕೆಲಸಗಳಿದೆ ಅವಕ್ಕೆ ಅವುಗಳಿಗೆಲ್ಲವೂ ಕೂಡ ಒಂದು ಹಿಂದಿನಿಂದ ಒಂದು ಸಪೋರ್ಟ್ ಮಾಡ್ತಾಯಿದ್ರು. ಅದೇ ರೀತಿ ಇದು ಒಂದು ಅವಳ ಕಿಚನ್, ಇದನ್ನು ನಾವು ವ್ಯವಸ್ಥೆ ಇಲ್ಲಿ. ಹಾಗೆ ಇಲ್ಲಿ ಫ್ರಿಡ್ಜ್ ಇದೆ. ಫ್ರಿಜ್ಜು ಕೂಡ ಅವತ್ತಿನ ಒಂದು ದುರ್ಘಟನೆಯಲ್ಲಿ ಸುಟ್ಟು ಹೋಗಿರುವಂಥದ್ದನ್ನು ನಾವು ಗಮನಿಸಬಹುದು. ಸಂಪೂರ್ಣವಾಗಿ ಇದು ಸುಟ್ಟು ಹೋಗಿದ್ರೂ ಕೂಡ ಹೊರಗಡೆ ಭಾಗದಿಂದ ಒಳಗಡೆ ಭಾಗದಲ್ಲಿ ಏನೂ ಆಗಲಿಲ್ಲ. ಇದನ್ನು ಸ್ವಲ್ಪ ರಿಪೇರಿ ಮಾಡಿದರೆ ಚೆನ್ನಾಗಿ ಆಗ್ಬೋದು ಅಂತ ಕಾಣಿಸ್ತದೆ. ನೋಡ್ಬೋದು, ಡಬಲ್ ಡೋರ್ನ ಫ್ರಿಜ್ಜು ಸ್ವಲ್ಪ ಬೆಲೆ ಬಾಳುವಂಥದ್ದು. ಯಾವ ಕಂಪನಿದಿದು? LG ಕಂಪನಿದಿದು. ಜೊತೆಗೆ ಇಲ್ಲೊಂದು ಸುಂದರವಾದಂತಹ ಕೈ ತೊಳೆಯುವಂತಹ ಒಂದು ಇದು ಜಾಗ, ಬೇಸ್ ತುಂಬ ಚೆನ್ನಾಗಿದೆ. ಮನೆಯ ಹಿಂದ್ಗಡೆ ಈ ಕಡೆಯಿಂದ ನೋಡಿದರೂ ಕೂಡ ಒಂದೊಳ್ಳೆ ಗಾರ್ಡನ್ ಥರ ಇದೆ. ಆ ಕಡೆಗೆಲ್ಲ ಸ್ವಲ್ಪ ಹಸಿರು ಹಸಿರು ತುಂಬ ಚೆನ್ನಾಗಿದೆ. ಈ ಕಡೆ ಒಂದು ಸಣ್ಣ ಒಂದು ತೋಡಿನ ಥರ ಹರಿದು ಹೋಗುತ್ತೆ ಇಲ್ಲಿ ಹಿಂದ್ಗಡೆ ಭಾಗದಲ್ಲಿ. ಜೊತೆಗೆ ಮನೆಯ ಸುತ್ತಮುತ್ತ ಎಲ್ಲ ಕಡೆ CC ಕ್ಯಾಮರಾಗಳನ್ನು ಕೂಡ ಅವರು ಹಾಕಿದ್ರು. ನಾವು ಇಲ್ಲೇ ನೋಡ್ಬೋದು, ಕ್ಯಾಮರಾಗಳು ಕಾಣ್ತಾ ಇದೆ ನೋಡಿ, ಇಲ್ಲಿ ಕ್ಯಾಮರಾ ಕಾಣ್ತಾ ಇದೆ, ಎಲ್ಲ ಕ್ಯಾಮರಾಗಳು ಇದ್ದಾವೆ. ಇದು ಅಡಿಗೆ ಮನೆಯ ವಿಚಾರ. ಹಾಗೆ ಇಲ್ಲಿ ಅವರು ರೂಮ್ ಇಲ್ಲಿ ಇದೆ, ಇಲ್ಲಿ ಗಮನಿಸ್ಬೋದು. ಅಶ್ವಿನಿ ಶೆಟ್ಟಿ ಮತ್ತು ರಮಾನಂದ ಶೆಟ್ಟಿ ಅವರು ಇದೇ ರೂಮ್ನಲ್ಲಿ ಇದ್ರು. ಅವರು ತಮ್ಮ ಕೊನೆಯ ಹೆಸರು ಎಳೆದಿರುವಂತಹ ಜಾಗ ಇದು. ಕತ್ಲಿದೆ ಇಲ್ಲಿ. ಕರೆಂಟು ಅನ್ನೋದನ್ನು ಸಂಪೂರ್ಣವಾಗಿ ಈಗ ಕನೆಕ್ಷನ್ ಯಾವುದು ಇಲ್ಲ. ಅವತ್ತಿನ ದುರಂತ ಆದ ಬಳಿಕ ಕರೆಂಟ್ ಕನೆಕ್ಷನ್ ಅನ್ನೋದು ಇಲ್ಲಿ ಇಲ್ಲ. ಹಾಗಾಗಿ ನಾವು ಆದಷ್ಟು ಮೊಬೈಲ್ನಿಂದ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನೋಡ್ಬೋದು, ಮನೆ ಎಲ್ಲರೂ ಹೇಳ್ತಾ ಇದ್ರು ಮನೆ ಕಂಪ್ಲೀಟಾಗಿ ವುಡ್ಡಲ್ಲಿ ಇತ್ತು ಅಂತ. ಕರೆಕ್ಟಾಗಿದೆ, ಎಲ್ಲವೂ ಕೂಡ ವುಡ್ಡಲ್ಲಿದೆ ನೋಡಿ. ಇಂಟೀರಿಯರ್ ಏನು ಮಾಡಿದ್ದಾರೆ ಮನೆ ಒಳಗಡೆ, ಜೊತೆಗೆ ವಾರ್ಡ್ರೂಬ್ಸ್ ಏನೆಲ್ಲ ಇದೆ ಅವೆಲ್ಲವೂ ಕೂಡ ಇಂಟೀರಿಯರ್ ಎಲ್ಲವೂ ಕೂಡ ವಾರ್ಡ್ರೂಬ್ಸ್ ಎಲ್ಲವೂ ಕೂಡ ಮರದಿಂದಲೇ ಕೂಡಿದ್ವು. ಒಳಗಡೆ ಗ್ಲಾಸಿನ ಇದು ಕೂಡ ಇದ್ದು, ರ್ಯಾಕ್ಗಳಿದ್ವು ಅನ್ನೋದು ಕಾಣಿಸ್ತದೆ. ಅದೇ ನೋಡ್ಬೋದು, ಮೇಲ್ಗಡೆ ಎಲ್ಲ ಲೈಟ್ಸ್ ನೋಡಿ, ಎಷ್ಟು ಲೈಟ್ಸ್ ಇದ್ವು ಮನೆಗಳ ಒಳಗೆ, ತುಂಬ ಚೆನ್ನಾಗಿತ್ತು. ಇದು ಫ್ಯಾನು ಈ ಥರ ಆಗಿಬಿಟ್ಟಿದೆ.
ನೋಡಿ, ಅವತ್ತಿನ ದುರಂತದ ಸಮಯದಲ್ಲಿ ಆಗಿರುವಂತಹ ಆ ಒಂದು ಘಟನೆ ಎಷ್ಟು ಒಂದು ಭಯಾನಕ ಆಗಿದ್ದಿರಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಹೇಳುತ್ತೆ. ಆ ಬಿಸಿಗೆ ಫ್ಯಾನೇ ಸಂಪೂರ್ಣವಾಗಿ ಬೆಂಡಾಗಿ ಈ ಥರ ಆಗಿಬಿಟ್ಟಿದೆ. ಅಂದರೆ ಅವರು ಎಷ್ಟು ಒದ್ದಾಡಿರಬೇಕು ಅನ್ಸುತ್ತೆ ನಮಗೆ, ಮನಸ್ಸಿಗೆ ತುಂಬ ನೋವಾಗುವಂಥ ವಿಚಾರ. ನೋಡ್ಬೋದು ಮೇಲ್ಗಡೆ ಎಲ್ಲ ಇಂಟೀರಿಯರ್ ತುಂಬ ಚೆನ್ನಾಗಿ ಮಾಡಿದರು. ಫುಲ್ ಲೈಟ್ಸ್ ಇತ್ತು ಈ ರೂಮ್ಗಳಿಗೆ. ಹಾಗೆ ಇಲ್ಲಿ ಒಂದು ಕನ್ನಡಿ ಇದೆ, ವಿಶಾಲವಾಗಿದೆ ನೋಡಿ, ತುಂಬ ದೊಡ್ಡ ಕನ್ನಡಿ ಇದು, ತುಂಬ ದೊಡ್ಡದಾದಂತಹ ಕನ್ನಡಿ, ತುಂಬ ಚೆನ್ನಾಗಿತ್ತು. ಹಾಗೆ ಬ್ಯಾಗ್ ಎಲ್ಲ ಇದೆ, ಬಹುತೇಕ ಇದು ಮೇಡಮ್ ಅವ್ರದ್ದೇ ಅನಿಸುತ್ತೆ. ಇಲ್ಲಿ ಪರ್ಸ್ ಎಲ್ಲ ಇದೆ ನೋಡಿ, ಮೇಡಮ್ ಅವ್ರದ್ದೇ ಅನಿಸುತ್ತೆ ಇದು. ಪರ್ಸು, ಬ್ಯಾಗು ಎಲ್ಲ ಇದೆ ಇಲ್ಲಿ. ಜೊತೆಗೆ ಇಲ್ಲಿ TV, ತುಂಬ ಚೆನ್ನಾಗಿರೋ ಒಂದು TV ಇದೆ. ಬಟ್ ಇದೀಗ ವರ್ಕಿಂಗಲ್ಲಿ ಇಲ್ಲ, ಅವತ್ತು ಸುಟ್ಟು ಹೋಗಿದೆ. ಆ ಒಂದು ದುರಂತದ ಸಮಯದಲ್ಲಿ LG ಕಂಪನಿಗೆ ಸೇರಿದಂತಹ ಒಂದು TV ಇತ್ತು. ತುಂಬ ಚೆನ್ನಾಗಿರುವಂತಹ ಒಂದು TV ಯೂನಿಟನ್ನು ಕೂಡ ಮಾಡಿದರು. ಸುಮಾರು ಈ ದುರ್ಘಟನೆ ನಡೆದು ಸುಮಾರು 1.5 ತಿಂಗಳಾದ ಬಳಿಕ ಈ ಮನೆಯಲ್ಲಿ ಕೆಲಸವನ್ನು ಆರಂಭಿಸ್ತಾರೆ. ಅಂದರೆ ಈ ಮನೆಯನ್ನು ಯಾರಿಗೆ ಮುಂದೆ ಉಪಯೋಗಕ್ಕಲ್ಲ, ಆದರೆ ಇದನ್ನು ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಅವರ ನೆನಪಿಗೆ ಈ ಮನೆಯನ್ನು ಹಾಗೆ ಒಂದು ಇಟ್ಟು ಚೆನ್ನಾಗಿ ಮಾಡುವಂಥ, ವಾಪಸ್ ಅದನ್ನು ಹಿಂದಿನ ಥರ ಮಾಡುವಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಾಡುವಂಥ ಕೆಲಸಗಳು ಸಂಪೂರ್ಣವಾಗಿ ಈ ಭಾಗ, ಇದು ಹಾಲ್ ಭಾಗ, ಅಡುಗೆ ಮನೆ, ಹಾಗೆ ಆ ಕಡೆ ಅವರ ಬೆಡ್ರೂಮ್ ಇದ್ದಂಥ ಜಾಗ. ಇಲ್ಲಿ ಇದಿಷ್ಟು ನೋಡಬಹುದು ಸುಟ್ಟು ಹೋಗಿರುವಂಥ ಭಾಗ. ಇಡೀ ದುರ್ಘಟನೆಗೆ ಕಾರಣವಾದ ಜಾಗದ ಬಗ್ಗೆ ನಾನು ಹೇಳ್ತೇನೆ. ಎಲ್ಲಿ ಆರಂಭ ಆಯಿತು ಈ ಒಂದು ಆರಂಭ ಆಗಿದ್ದೆ ಇಲ್ಲಿ AC ನೋಡಿ, ಇಲ್ಲಿ ನೋಡ್ಬೋದು ನಾವು. ಇಲ್ಲಿ ಒಂದು ಸ್ವಿಚ್ ಬೋರ್ಡ್ ಇತ್ತು. ಈ ಸ್ವಿಚ್ ಬೋರ್ಡ್ ಏನಿದೆ ಇಲ್ಲಿಂದ ಮೊದಲು ಆರಂಭ ಆಗುತ್ತೆ. ಇಲ್ಲಿಂದ ಆರಂಭ ಆಗಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಸೋಫಾ ಇರುತ್ತೆ. ಈ ಸೋಫಾಕ್ಕೆ ಅಲ್ಲಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಸೋಫಾಕ್ಕೆ ತಗೊಂಡು ಅಲ್ಲಿಂದ ಈ ಕಿಟಿಗೆ ಏನು ಕಾಣ್ತಾ ಇದೆ, ಇದಕ್ಕೆ ಒಂದು ಕರ್ಟನ್ ಕೂಡ ಹಾಕಿರ್ತಾರೆ. ಈ ಕರ್ಟನಿಗೂ ಹೊತ್ಕೊಳ್ಳುತ್ತೆ. ಎಂಟೈರ್ ಮನೆಗೆ ಇಲ್ಲಿಂದ ಹೊತ್ಕೊಳ್ಳಿಕ್ಕೆ ಆರಂಭ ಆಗುತ್ತೆ. ಇಲ್ಲಿಂದ ಹೊತ್ಕೊಂಡು ಹೋದಂಥದ್ದು ಇಡೀ ಮನೆ, ಅಂದರೆ ಅವರಿಗೆ ಗೊತ್ತಾಗಲ್ಲ, ಒಳಗಡೆ ಇರ್ತಾರೆ. ಗೊತ್ತಾಗುವಷ್ಟೊತ್ತಿಗೆ ಬಹುತೇಕ ಅನಿಸುತ್ತೆ ಟೈಮ್ ಮೀರಿ ಹೋಗಿದೆ, ಗೊತ್ತಾಗುವಷ್ಟೊತ್ತಿಗೆ ಟೈಮ್ ಮೀರಿ ಹೋಗಿದೆ. ಮತ್ತು ಅವರಿಗೆ ಉಸಿರಾಟ ಮಾಡಲಿಕ್ಕೂ ಆಗದಂಥ ಪರಿಸ್ಥಿತಿ, ಯಾಕಂದರೆ ಸೆಂಟ್ರಲ್ AC ಇದ್ದ ಕಾರಣ. ಮೇಲ್ಗಡೆ ನೀವು ನೋಡ್ಬೋದು, ಇಲ್ಲೆಲ್ಲ ಒಂಥರ ಇದನ್ನು ವುಡ್ಡಿನಿಂದ ಫುಲ್ ಕವರ್ ಮಾಡಿದರು, ವುಡ್ ಪೀಸ್ಗಳಿಂದ. ಆದರೆ ಇವತ್ತು ಯಾವುದಿಲ್ಲ, ಕಂಪ್ಲೀಟಾಗಿ ಇದು ಸುಟ್ಟು ಕರಕಲಾಗಿರುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ಇಲ್ಲಿ ಲೈಟಿಂಗ್ಸ್ಗಳಿಗೆಲ್ಲ ವ್ಯವಸ್ಥೆ ಮಾಡಿದರು, ಅದು ಎಲ್ಲವೂ ಕೂಡ ಇವತ್ತು ಸುಟ್ಟು ಕರಕಲಾಗಿರುವಂಥದ್ದನ್ನು ಕಾಣುತ್ತೇವೆ.
ಅಲ್ಲಿಂದ ಹೊತ್ತಿಕೊಂಡು ಬಂದಂಥದ್ದು ನೋಡ್ಬೋದು. ಇಲ್ಲಿ ಎರಡು ಮರದ ಕಂಬಗಳಿದ್ದಾವೆ. ಅಂದರೆ ನಾವು ಮನೆಗಳಿಗೆ ಏನು ಹೇಳ್ತೇವೆ ಇದನ್ನು, ಸ್ವಾಗತ ಕಂಬ ಅಂತಾರೆ. ಒಂದು ಎಂಟ್ರೆನ್ಸ್ ಆದಾಗ ಒಂದು ಅಟ್ರಾಕ್ಷನ್ ಮಾಡುವಂಥದ್ದು. ಇದು ಎಲ್ಲ ಕಂಪ್ಲೀಟಾಗಿ ನೋಡಿ ಹೊತ್ತಿ ಹೋಗಿದೆ, ಕಂಪ್ಲೀಟಾಗಿ ಹೊತ್ತಿ ಹೋಗಿದೆ. ಏನಿಲ್ಲ, ಇದು ಮುಟ್ಟಿದರೆ ಕೂಡ ಅಲ್ಲಾಡ್ತಾ ಇದೆ ನೋಡಿ, ಅಲ್ಲಿ ಕಾಣ್ಬೋದು. ಮುಟ್ಟಿದ ತಕ್ಷಣ ಇದು ಮುಂದಕ್ಕೆ ಹೋಗ್ತಾ ಇದೆ. ಅಂದರೆ ಇದು ಬಲವಾಗಿ ಇರುವಂತಹ ಮರದಿಂದ ಕಟ್ಟಿದ್ರೂ ಕೂಡ ಇವತ್ತು ಆ ಪರಿಸ್ಥಿತಿ ಆಗಿದೆ, ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿರುವಂಥದ್ದು. ಈಗ ನಾವು ಮೇಲ್ಗಡೆ ಭಾಗವನ್ನು ನೋಡೋಣ. ಇಲ್ಲಿ ಒಂದು ರೂಮ್ ಕಾಣ್ತಾ ಇದೆ. ಇದು ಯಾರ ರೂಮ್ ಅಂತ ಗೊತ್ತಾಗ್ತಿಲ್ಲ. ಮಕ್ಕಳು. ಇದರಲ್ಲಿ ಮಕ್ಕಳಿಗೆ ರೂಮ್ ಮಾಡಿದರು, ಒಳಗಡೆ ಇದೆ. ಇದು ಮಕ್ಕಳ ರೂಮು. ಮೇಲ್ಗಡೆ ನಾವು ಟೆರಿಸ್ ಮೇಲ್ಗಡೆ ಹೋಗೋಣ. ಇದು ಒಟ್ಟು 2 ಫ್ಲೋರ್ ಇದೆ. ಇದು ಗ್ರೌಂಡ್ ಫ್ಲೋರು, ಮೇಲ್ಗಡೆ 2 ಫ್ಲೋರ್ ಇದೆ. ಅದು ಏನೇನು ತೋರಿಸ್ತೇವೆ. ಅಂದರೆ ಇಷ್ಟು ಈ ಘಟನೆ ಆಗಿರುವಂಥದ್ದನ್ನು ಇಲ್ಲಿ ಕೂಡ ನೋಡಿ, ಇದೆಲ್ಲವೂ ಕೂಡ ಇಲ್ಲಿಗೂ ಕೂಡ ವ್ಯಾಪಿಸಿದೆ. ಇಡೀ ಮನೆ ಒಳಗೆ, ಹೊರಗಡೆಯಿಂದ ಅಷ್ಟು ಕಾಣಲ್ಲ, ಆದರೆ ಮನೆ ಒಳಗಡೆ ನೋಡಿ ಎಲ್ಲ ಭಾಗಗಳಿಗೂ ಕೂಡ ಬೆಂಕಿ ಒಂದು ರಾಚಿರುವಂಥದ್ದು. ಇದು ಎಂಥದ್ದು ಇದು? ಇದ್ದು ನೋಡಿ, ಇದು ಕೂಡ ವುಡ್ಡಲ್ಲೇ ಆಗಿರುವಂಥದ್ದು, ವುಡ್ಡಲ್ಲೇ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ವುಡ್ ಥರ ಇರುವಂಥ ಈಗ ಗ್ರನೈಟು ಟೈಲ್ಸ್ ಎಲ್ಲ ಬರ್ತದೆ, ಆದರೆ ಇದು ಮೆಟಲ್ ಕೂಡ ಇವತ್ತು ವುಡ್ಡಲ್ಲೇ ಆಗಿರುವಂಥದ್ದು. ಇಲ್ಲಿ ನೋಡ್ಬೋದು ನಾವು, ಇಲ್ಲೊಂದು ಜೋಕಾಲಿ ಎಲ್ಲ ಇದೆ ನೋಡಿ, ಜೋಕಾಲಿ ಇದೆ. ಜೊತೆಗೆ ಇಲ್ಲೊಂದು ಆಟಿಕೆ ವಸ್ತು ಇದೆ, ಮೇ ಬಿ ಅವರ ಮಗಂದು ಅನಿಸುತ್ತೆ ಇದು, ಅಲ್ವಾ? ಮಗಂದು ಅನಿಸುತ್ತೆ. ಇದು ಬಾರ್ ಕೌಂಟರ್ ಆಗಿತ್ತು. ಇದು ಬಹಳ ವ್ಯವಸ್ಥಿತವಾಗಿ ಇತ್ತು, ಬಹಳ ಬಾರ್ನ ವ್ಯವಸ್ಥೆ ಇದೆಲ್ಲ ಇತ್ತು. ಅಂದರೆ ನಾವು ಶ್ರೀಮಂತರ ಮನೆಯಲ್ಲಿ ನಾವು ಅದನ್ನು ಗಮನಿಸ್ಬೋದು, ಅದು ಕಾಮನ್ ಆಗಿರುತ್ತೆ ಎಲ್ಲರ ಮನೆಯಲ್ಲಿ, ಶ್ರೀಮಂತಿಕೆ ಇರುವಂಥ ಮನೆಯಲ್ಲಿ. ಶೆಟ್ಟರು ಕೂಡ, ರಮಾನಂದ ಶೆಟ್ಟರು ಕೂಡ ಸಾಕಷ್ಟು ಶ್ರೀಮಂತರಾಗಿದ್ದರು. ಸ್ವತಃ ಅವರು ಕೂಡ ಒಂದು ಬಾರಿನ ಓನರ್ ಆಗಿದ್ದರು. ಹಾಗಾಗಿ ಸಾಮಾನ್ಯವಾಗಿ ಅವರ ಮನೆಗಳಿಗೆ ಗೆಸ್ಟ್ ಬರುವಂಥದ್ದೆಲ್ಲ ಇದ್ದೇ ಇರ್ತದೆ. ಬಂದಾಗ ಅವರಿಗೆ ಒಂದು ಬಾರ್ ಕೌಂಟರ್ ಇರ್ತಿತ್ತು. ಜೊತೆಗೆ ಇಲ್ಲೂ ಕೂಡ ವುಡ್ನಿಂದ ಕೆಲವೊಂದಷ್ಟು ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ರೂಮ್ ಇದೆ, ಹಾಗೆ ಒಂದು ವಾಶ್ರೂಮು ವಿಶಾಲವಾಗಿದೆ, ಬಹಳಷ್ಟು ವಿಶಾಲವಾಗಿರುವಂತಹ ಒಂದು ವಾಶ್ರೂಮ್ ಎಲ್ಲ. ಇಲ್ಲಿ ನೋಡಿ, ಇದು ಒಂಥರ ಟಬ್ಬು, ಲಕ್ಸುರಿಯಸ್ ಟಬ್ ಹೇಗಿತ್ತು, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆ ನಾವು ಇದನ್ನೆಲ್ಲ 5 ಸ್ಟಾರ್ ಹೋಟೆಲಲ್ಲಿ ನೋಡ್ತೇವೆ. ನಾವು ಈ ಥರದ ಒಂದು ವ್ಯವಸ್ಥೆಗಳೆಲ್ಲ 5 ಸ್ಟಾರ್ ಹೋಟೆಲಲ್ಲಿ ಇರ್ತದೆ. ಒಂದು ಸ್ನಾನದ ಕೊಠಡಿ ಇದು ನೋಡಿ, ಈ ಥರ ಇರ್ತದೆ 5 ಸ್ಟಾರ್ ಹೋಟೆಲಲ್ಲಿ. ಮತ್ತು ನೋಡಿ, ಸೋಪು ಕೂಡ ಇನ್ನೂ ಹಾಗೆ ಇದೆ, ಬಳಕೆ ಮಾಡ್ತಾ ಇದ್ದಂಥ ಸೋಪು ಇನ್ನೂ ಕೂಡ ಹಾಗೆ ಇದೆ. ಅವತ್ತು ಕೊನೆಯ ಬಾರಿ ಅವರು ಸ್ನಾನ ಮಾಡಿದರು. ಹಾಗೆ ಇಲ್ಲಿ ನೀರ್ದು ಸ್ವಲ್ಪ ಲೀಕೇಜ್ ಕೂಡ ಇದೆ, ಏನೋ ಲೀಕ್ ಆಗ್ತಾ ಇದೆ, ಮೇಲ್ಗಡೆಯಿಂದ ನೀರು ಬೀಳ್ತಾ ಇದೆ.
ಮಗಳ ರೂಮ್. ಓಕೆ, ಮಗಳ ರೂಮು. ಆದರೆ ಅವತ್ತು ದುರ್ಘಟನೆ ನಡೆದ ದಿವಸ ಮಗಳು ಇಲ್ಲಿ ಮಲಗಿರಲಿಲ್ಲ, ಕೆಳಗಡೆ ಮಲಗಿದ್ರು, ಇಲ್ಲಿ ಇರಲಿಲ್ಲ ಅವತ್ತು, ಇಲ್ಲಿ ಮಲಗಿರಲಿಲ್ಲ. ಓಕೆ, ನೆಕ್ಸ್ಟ್ ಹೋಗೋಣ. ಇಲ್ಲೂ ಕೂಡ ಫ್ಯಾನ್ ಬೆಂಡ್ ಆಗಿದೆ ಬಿಸಿಗೆ. ನೋಡಿ, ಇಲ್ಲಿ ನಾವು ನೋಡ್ಬೋದು ಫ್ಯಾನ್ ಬೆಂಡ್ ಆಗಿದೆ. ಅಂದರೆ ಕೆಳಗಡೆ ಆಗಿರೋ ದುರಂತ, ಮೇಲ್ಗಡೆ ಇಲ್ಲಿ ಅಷ್ಟೊಂದು ಏನೂ ಆಗಲಿಲ್ಲ ಆದರೂ ಕೂಡ ಫ್ಯಾನ್ ಬಿಸಿಗೆ ಬೆಂಡ್ ಆಗಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಎಲ್ಲ ಕಡೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಫ್ಯಾನ್ ಬೆಂಡ್ ಆಗಿದೆ ನೋಡಿ, ಬಿಸಿಗೆ ಇಲ್ಲೂ ಕೂಡ ಫ್ಯಾನ್ ಬೆಂಡ್ ಆಗಿದೆ. ರಾತ್ರಿ ಅವತ್ತು ಊಟ ಮಾಡಿ ಅವರು ಮಲಗಿದ್ರು. ಮಲಗಿದವರಿಗೆ ಬೆಳಿಗ್ಗೆ ಇದ್ದಕ್ಕಿದ್ದಾಗೆ ಗೊತ್ತೇ ಇಲ್ಲ, ಈ ವಿಚಾರ ಆಗಿರೋದೇ ಗೊತ್ತಿಲ್ಲ. ಇಲ್ಲಿ ನೋಡಿ ಡ್ರಮ್ಸ್ ಎಲ್ಲ ಇದೆ. ಇದು ಮೇ ಬಿ ಮಗನಿಗೆ ಅನಿಸುತ್ತೆ, ಮಗನ ಇದು ಅವನಿಗೆ ಡ್ರಮ್ಸ್ ಪ್ರಾಕ್ಟೀಸ್ ಮಾಡೋದೆಲ್ಲ ಗೊತ್ತಿತ್ತು. ಇಲ್ಲೂ ಕೂಡ ಫ್ಯಾನು ಇದಾಗಿದೆ ನೋಡಿ. ನಾವೀಗ ಫಸ್ಟ್ ಫ್ಲೋರಲ್ಲಿ ಇದ್ದೇವೆ. ಈ ಫ್ಲೋರಿಗೆ ಆ ಥರದ ಒಂದು ಬಿಸಿ ಬರಬೇಕಾದ್ರೆ ಯಾವ ಥರದ ಒಂದು ವಾತಾವರಣ ಇದ್ದಿರ್ಬೋದು ಅನ್ನೋದನ್ನು ನಾವು ಗಮನಿಸ್ಬೋದು. ಸೆಂಟ್ರಲೈಸ್ಡ್ AC ಅಂತ ನಾವು ಹೇಳ್ತೇವೆ. ಸೆಂಟ್ರಲೈಸ್ಡ್ AC ಆದರೂ ಕೂಡ ಇಲ್ಲೆಲ್ಲ ಕಿಟಿಕೆ ತೆಗೆಯುವಷ್ಟು ಜಾಗ ಇತ್ತು, ಜಾಗ ಇದೆ ಕೂಡ. ನಾವು ಹೇಳ್ತೇವೆ ಎಲ್ಲ ಬಂದ್ ಮಾಡಿದ್ರು ಫುಲ್ ಅಂತ, ಅದು ಸುಳ್ಳು. ನೋಡಿ, ಇಲ್ಲಿ ಕಿಟಿಕೆ ತೆಗೆಯುವ ಅವಕಾಶ ಇಲ್ಲಿ ಇತ್ತು. ಆದರೆ ಇಲ್ಲಿ ವಿಂಡೋ ಎಲ್ಲ ಬ್ರೋಕ್ ಮಾಡಿದ್ದಾರೆ. ಮೇ ಬಿ ಫೈರ್ ಸರ್ವಿಸ್ ಅವರು ಈ ಥರ ಮಾಡಿದ್ದಾರೆ ಅನಿಸುತ್ತೆ. ಅಂದರೆ ಕೊನೆ ಕ್ಷಣದಲ್ಲಿ ಅವರನ್ನು ಬದುಕಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ನೋಡಿ ಬ್ರೋಕ್ ಮಾಡಿದ್ದಾರೆ, ಗ್ಲಾಸನ್ನೆಲ್ಲ ಒಡೆದು ಇದು ಮಾಡಿದ್ದಾರೆ, ಕಾಣ್ಬೋದು ನೀವು. ಜೊತೆಗೆ ಇಲ್ಲೂ ಕೂಡ ಒಂದು ಸುಸಜ್ಜಿತವಾದಂಥ ವಾಶ್ರೂಮ್ ಇದೆ, ಟಬ್ಬು. ನೋಡಿ, ಇಲ್ಲಿ ಮಲ್ಕೊಂಡು ಆರಾಮ್ಸೆ ಸ್ನಾನ ಮಾಡ್ಬೋದು. ಈ ಥರದ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಇದೆ, ನೋಡ್ಬೋದು. ತುಂಬ ಈ ಕಡೆಗೆಲ್ಲ ಗ್ಲಾಸ್ ಇದೆ, ಸ್ಲೈಡ್, ಇದು ಸ್ಲೈಡ್ ಮಾಡೋದು, ಆ ಕಡೆ ಈ ಕಡೆ ಎಳೆದು ಸ್ಲೈಡ್ ಮಾಡಲಿಕ್ಕೆ ಆಗ್ತದೆ. ಇಲ್ಲಿ ನೋಡಿ, ಈ ಗ್ಲಾಸ್ ಚೆನ್ನಾಗಿ ಹೊಳಿತಾ ಇದೆ. ಡಿಸೈನ್ ನೋಡಿ, ಗ್ಲಾಸ್ ಇದು ತುಂಬ ಚೆನ್ನಾಗಿದೆ. ಇದು ಲೈಟ್ಸ್ ಅನಿಸುತ್ತೆ ಅಲ್ವಾ? ಲೈಟ್ಸ್ ಅದು. ಓಕೆ, ನೋಡ್ಬೋದು. ಇಲ್ಲಿ ಫೋಟೋ ಇದೆ, ಬನ್ನಿ ನಾವು ಫೋಟೋ ನೋಡುವ. ಅಶ್ವಿನಿ ಶೆಟ್ಟಿ ರಮಾನಂದ ದಂಪತಿಯ ಮಕ್ಕಳು, ಅವರ ಫೋಟೋ ಇಲ್ಲಿ ಕೆಳಗಡೆ ಇಟ್ಟಿದ್ದಾರೆ. ಮಗಳು ಈಗ ಇಂಜಿನಿಯರಿಂಗ್ ಏನೋ ಮಾಡ್ತಾ ಇದ್ದಾರೆ, ಫೈನಲ್ ಇಯರ್. ಮಗನ ಹೆಸರೆಂತ? ಅಬಿಕ್. ಮಗನ ಹೆಸರು ಅಬಿಕ್, ಮಗಳ ಹೆಸರು ಅಂಶುದ. ಓಕೆ, ಫ್ಯಾಮಿಲಿ ನೆನಪು ಮಾಡ್ತದೆ.
ಇದು ಎಲ್ಲ ನೋಡಿ ಕುಷನ್ಸ್, ಇಂಟೀರಿಯರ್ ಇದರಲ್ಲಿ ಕುಷನ್ಸ್ ಹಾಕಿದ್ದಾರೆ. ಅಂದರೆ ನಾವು ಸೋಫಾ ಸೆಟ್ಟಿಗೆಲ್ಲ ಹಾಕ್ತೇವಲ್ಲ ಆ ಥರದ್ದು. ಈ ಥರದ್ದೆಲ್ಲ ಸ್ವಲ್ಪ ಬೆಂಕಿ ಬೇಗ ಹೊತ್ಕೊಳ್ಳುತ್ತೆ ಅನಿಸುತ್ತೆ. ಬೆಂಕಿ ಸ್ವಲ್ಪ ಕಿಡಿ ಬಂದರೂ ಕೂಡ ಇದೆಲ್ಲ ಹೊತ್ಕೊಳ್ಳುತ್ತೆ ಈ ಕಡೆ ಈ ಥರದ್ದು. ಈಗ ನಾವು ಇನ್ನೂ ಒಂದು ಫ್ಲೋರ್ ಮೇಲೆ ಹೋಗುವ. ನಾವು ಮೇಡಮನ್ನು ಯೂಟ್ಯೂಬ್ ಚಾನಲಲ್ಲೆಲ್ಲ ನೋಡ್ತಾ ಇದ್ವಿ. ಅಂದರೆ ಅವರು ಇದರಲ್ಲಿ ವಾಕ್ ಮಾಡ್ತಾ ಇರ್ತಿದ್ರು, ಜನರ ಜೊತೆ ಕಮ್ಯುನಿಕೇಷನ್ ಮಾಡ್ತಾಯಿದ್ರು, ಒಂದಷ್ಟು ಟಿಪ್ಸ್ಗಳನ್ನು ನೀಡ್ತಾ ಇದ್ರು. ಹೆಲ್ತ್ ಟಿಪ್ಸ್ ಆಗಿರಲಿ ಅಥವಾ ಫುಡ್ ಬಗ್ಗೆ ಅವರಿಗೆ ಜಾಸ್ತಿ ಇದ್ದಂಥ ಆಸಕ್ತಿ, ಫುಡ್ ಅಂದರೆ ಯಾವ ಯಾವ ಆಹಾರವನ್ನು ನಾವು ತೆಗೆದುಕೊಳ್ಬೇಕು, ಹೆಲ್ತ್ ಟಿಪ್ಸ್ ಬಗ್ಗೆ ಕೊಡ್ತಾಯಿದ್ರು. ಇದು ಅವ್ರದ್ದು ಜಿಮ್ ಏರಿಯಾ ನೋಡ್ಬೋದು. ಬಹಳಷ್ಟು ಚೆನ್ನಾಗಿದ್ದಂತಹ ಜಿಮ್ ಏರಿಯಾದ ಪರಿಸ್ಥಿತಿ ಇವತ್ತು ಹೇಗೆ ಆಗಿದೆ ಇಲ್ಲೆಲ್ಲ ನೋಡಿ. ರಮಾನಂದ ಶೆಟ್ಟರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಅಥವಾ ಅವರ ಮಕ್ಕಳಾಗಿರ್ಬೋದು, ಇಲ್ಲೇ ಜಿಮ್ ಮಾಡ್ತಾಯಿದ್ರು. ಅಂದರೆ ಹೊರಗಡೆ ಎಲ್ಲೂ ಜಿಮ್ಮಿಗೆ ಹೋಗ್ತಾ ಇರಲಿಲ್ಲ, ಮನೆಯನ್ನು ಒಂದು ಪೋರ್ಷನನ್ನು ಜಿಮ್ ಅಂತೇಳಿ ಮಾಡ್ಕೊಂಡಿದ್ರು. ಇವತ್ತು ಜಿಮ್ಮು ಐಟಮ್ ಕೂಡ ಸುಟ್ಟು ಹೋಗಿರುವಂಥದ್ದನ್ನು ನಾವು ಗಮನಿಸಬಹುದು. ಯಾವುದೋ ಫೋಟೋ ಇತ್ತು, ಗ್ಲಾಸು ನೋಡಿ, ಇದೆಲ್ಲ ಸುಟ್ಟು ಹೋಗಿ ಇದಾಗಿದೆ, ತುಂಬ ಕಪ್ಪಾಗಿ ಹೋಗಿದೆ ಕೈಗೆ. ಇದರಲ್ಲಿ ಯಾವುದೋ ಫೋಟೋ ಇದೆ, ಆದರೆ ಇದು ಯಾವ ಫೋಟೋ ಅಂತ ಗೊತ್ತಾಗ್ತಿಲ್ಲ. ಫುಲ್ಲು ಗ್ಲಾಸ್ ಇದಾಗಿ ಹೋಗಿದೆ. ಇದು ದೇವಸ್ಥಾನಕ್ಕೆ ಹೋಗುವಂತಹ ಬುಟ್ಟಿ. ಅಶ್ವಿನಿ ಅವರು ತಗೊಂಡೋಗಿದ್ದನ್ನು ನಾನು ಯಾವುದೋ ವಿಡಿಯೋದಲ್ಲಿ ನೋಡ್ದಂಗಿದೆ. ಇದು ದೇವಸ್ಥಾನಕ್ಕೆ ತಗೊಂಡೋಗ್ತಿದ್ದಂತಹ ಬುಟ್ಟಿ. ಜೊತೆಗೆ ಕಾಯಿನ್ಗಳನ್ನೆಲ್ಲ ಬಳಸಿ ಒಂದು ಆರ್ಟ್ ಮಾಡಿದ್ರು ಅವರು, ಕಾಣುತ್ತಾ? ಅದು ಕಾಯಿನ್ ಎಲ್ಲ ಪೀಸ್ ಪೀಸ್ ಆಗಿ ಹೋಗಿದೆ ಇವತ್ತು. ಒಂದು ಬೋರ್ಡ್ ಇತ್ತು, ಬೋರ್ಡೆಲ್ಲ ಇತ್ತು ಮಕ್ಕಳಿಗೆ ಬರೀಲಿಕ್ಕೆ, ಆ ಥರದ್ದು ಬೋರ್ಡ್ಗಳೆಲ್ಲ ಇದ್ವು. ನೋಡಿ ಇಲ್ಲಿ ಗ್ಲಾಸ್ಗಳನ್ನು ಯಾವ ಥರ ಮಾಡಿದ್ರು ನೋಡಿ. ಮನೆಯ ಪೋರ್ಷನ್ ಫುಲ್ ಜಿಮ್ಮಿನ ಗ್ಲಾಸ್ಗಳು. ನಾವು ಇದನ್ನೆಲ್ಲ ಹೊರಗಡೆ ಜಿಮ್ ಇದಕ್ಕೆ ಹೋದಾಗ ನೋಡ್ತೇವೆ, ಈ ಥರದ್ದೆಲ್ಲ ಕಾಣ್ಬೋದು. ಆದರೆ ಇಲ್ಲಿ ಕೂಡ ಇತ್ತು ಆ ಥರದ ಜಿಮ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು ಮನೆಗೆ ಬೇಕಾಗಿ. ಯಾರು ಕೂಡ ಊಹಿಸಿರಲಿಲ್ಲ ಅಶ್ವಿನಿ ಅವರು ದೇವರ ಮೇಲೆ ಅಪಾರವಾದಂತಹ ಭಕ್ತಿಯನ್ನು ಹೊಂದಿದವರು, ದೇವರನ್ನು ಒಂದು ಆರಾಧಿಸ್ತಿದ್ದವರು. ಆದರೆ ಇಂತಹ ಒಂದು ಸ್ಥಿತಿ ಬರ್ತದೆ ನಾವು ಯಾರೂ ಎನಿಸಿರ್ಲಿಕ್ಕಿಲ್ಲ. ಇದು ನೋಡ್ಬೋದು ಹೋಮ್ ಥಿಯೇಟರ್.
ಸಿನಿಮಾ ನೋಡಲಿಕ್ಕೆ ನಾವು ಥಿಯೇಟ್ರಿಗೆಲ್ಲ ಹೋಗ್ತೇವೆ, ಆದರೆ ಇಲ್ಲಿ ಅಷ್ಟೇ ಅದ್ಧೂರಿಯಾದಂತಹ ವ್ಯವಸ್ಥೆ ಇತ್ತು. ಸಿನಿಮಾವನ್ನು ನೋಡಲಿಕ್ಕೆ ನಾವು ಯಾವ ಥರ ಹೋದಾಗ ನೋಡ್ತೇವೆ ಅದೇ ಅದಕ್ಕಿಂತ ಚೆನ್ನಾಗಿ, ಅಂದರೆ AC with AC ನೋಡಿ, 2 AC ಇದೆ. ಹಾಗೆ ಒಳ್ಳೆ ಒಳ್ಳೆಯ ಸೀಟ್ಗಳಿದ್ದಾವೆ ಕೂತ್ಕೊಳ್ಳಿಕ್ಕೆ, ತುಂಬ ಕಂಫರ್ಟ್ ಆಗಿರೋ ಸೀಟ್ಗಳಿದ್ದಾವೆ. ರಾಯಲ್ ಚೇರ್ ಅಂತ ಹೇಳ್ತಾರೆ ಇದಕ್ಕೆ, ರಾಯಲ್ ಚೇರ್. ರಿಮೋಟ್ ಕೂಡ ಇಲ್ಲೇ ಇದೆ ನೋಡಿ, ಆ ರಿಮೋಟು ಇಲ್ಲೇ ಇದೆ. ಇನ್ನು ಕೂಡ ಇನ್ನೊಂದು ರಿಮೋಟ್ ಇದೆ. ಆದರೆ ಇಲ್ಲಿಗೂ ಕೂಡ ಹೊಗೆ ಎಲ್ಲ ತಟ್ಟಿದೆ. ಯಾಕಂದರೆ ನೋಡಿ ಇಲ್ಲಿ ನಾನೀಗ ಗೆರೆ ಹಾಕಿದೆ ನೋಡಿ, ಇದೆಲ್ಲ ನನ್ನ ಕೈ ನೋಡಿ ಹೇಗೆ ಹೇಗಿದೆ ಫುಲ್ಲು ಇದು ಆ್ಯಕ್ಚುಲಿ ರಾಯಲ್ ಚೇರ್ ಅಂದರೆ ಇದನ್ನು ನೋಡಲಿಕ್ಕೆ ಭಾಳ ಲುಕ್ ಇರ್ತದೆ. ಆದರೆ ಇದು ಇವತ್ತು ಈ ಹೊಗೆ ಎಲ್ಲ ತಟ್ಟಿ ಇಲ್ಲಿಂದ ಪ್ರೊಜೆಕ್ಟರ್ ಬೀಳ್ತದೆ ನೋಡಿ, ಸಿನಿಮಾದ ಪ್ರೊಜೆಕ್ಟರ್ ಇಲ್ಲಿಂದ ಬೀಳುತ್ತೆ, ಇಲ್ಲಿಂದ ನೇರವಾಗಿ ಈ ಒಂದು ಇದಕ್ಕೆ ಪ್ರಾಜೆಕ್ಟ್ ಬೀಳ್ತದೆ. ಇಲ್ಲಿ ಅದರದ್ದು ರಿಸೀವರ್ಸ್ ಎಲ್ಲ ಇದೆ, ರಿಸೀವರ್ಸ್ ಇದೆ. ಕ್ಲೀನ್ ಮಾಡಲಿಕ್ಕೆ, ಇದು ಕ್ಲೀನ್ ಮಾಡಲಿಕ್ಕೆ ಅನಿಸುತ್ತೆ ನೋಡಿ, ಇದು ಕ್ಲೀನೆಲ್ಲ ಮಾಡುವಂಥದ್ದು. ಇಲ್ಲಿ ಕರೆಂಟೆಲ್ಲ ಅವತ್ತು ಹೋದ್ಮೇಲೆ ಮತ್ತೆ ಯಾವತ್ತು ಕರೆಂಟ್ ಈಗ ಹಾಕಲಿಲ್ಲ. ಅದಾದಮೇಲೆ ತುಂಬ ಐಷಾರಾಮಿ ಇತ್ತು ಇದು, ತುಂಬ ನೋಡಲಿಕ್ಕೂ ಚೆನ್ನಾಗಿತ್ತು, ಒಂದು ಲುಕ್ ಇತ್ತು. ಮೇಡಮ್ ಅವರು ಇದನ್ನೆಲ್ಲ ತೋರಿಸ್ತಾ ಇದ್ರು, ಯೂಟ್ಯೂಬಲ್ಲೂ ಕೂಡ ಸಾಕಷ್ಟು ಜನರಿಗೆ ನೋಡಿರ್ತಾರೆ. ಆದರೆ ಹೋಮ್ ಥಿಯೇಟ್ರದ್ದು ನಾನು ಎಲ್ಲೂ ನೋಡ್ದಂಗಿಲ್ಲ, ತೋರಿಸಿದಾಗೆ ನನಗೆಲ್ಲೂ ಇದಾಗಿಲ್ಲ. ಇಲ್ಲಿ ಒಟ್ಟು 1 2 3 4 5 6 ಜನಕ್ಕೆ ಇಲ್ಲಿ ಕೂತು ಸಿನಿಮಾವನ್ನು ನೋಡಬಹುದಿತ್ತು. 6 ಜನರು ಇಲ್ಲಿ ಕೂತು ಸಿನಿಮಾವನ್ನು ನೋಡುವಷ್ಟು ಐಷಾರಾಮಿ ಆಗಿತ್ತು. ಆದರೆ ಇದು ಯಾರಿಗೆ ಯೂಸ್ ಮಾಡ್ತಾಯಿದ್ರು? ಅವರ ಫ್ಯಾಮಿಲಿ, ಅಂದರೆ ಬೋರ್ ಆದಾಗ ಅವರ ಫ್ಯಾಮಿಲಿಯವರು ಬರ್ತಾಯಿದ್ರು, ಬಂದು ಫ್ರೆಂಡ್ಸ್ ಬರ್ತಾಯಿದ್ರು, ಮಕ್ಕಳ ಫ್ರೆಂಡ್ಸ್ ಬರ್ತಾಯಿದ್ರು. ಇಲ್ಲಿ ಬೋರ್ ಆದಾಗ ಇಲ್ಲಿ ಬಂದು ಇದನ್ನು ನೋಡ್ತಾ ಸಮಯವನ್ನು ಕಳೀತಾಯಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ಇಲ್ಲೂ ಕೂಡ ನೋಡಿ, ಇಲ್ಲೂ ಎ ಸಿದು, ಇದು ಎ ಸಿ, ಇದು ಲಾಸ್ಟು 20 ಸೆಂಟ್ರಲ್ ಎ ಸಿದು ಲಾಸ್ಟು 24 ಡಿಗ್ರಿ ಸಿ ಅಲ್ಲಿ ಇದು ಫೈನಲ್ ಆಗಿದೆ. ಲಾಸ್ಟು ಬಹುತೇಕ ಲಾಸ್ಟ್ ಇದು ಎ ಸಿ ಇಟ್ಟಂತಹ ಟೈಮ್ ಇದಾಗಿರುತ್ತೆ. 24 ಡಿಗ್ರಿ ಸಿ ಇದೆ ನೋಡಿ. ನಿಜಕ್ಕೂ ಕೂಡ ಈ ದುರಂತ ಆದ ಬಳಿಕ ಈ ಮನೆಯ ಪರಿಸ್ಥಿತಿ ಏನು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ನಾವು ಸಣ್ಣದಾಗಿ, ಅಂದರೆ ಮಕ್ಕಳು ಚೆನ್ನಾಗಿದ್ದಾರೆ ನಾವು ಅಷ್ಟು ಹೇಳ್ತೇವೆ, ಮಕ್ಕಳನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ನಾವು ಮಾಡಿಲ್ಲ. ಯಾಕೆಂದರೆ ಅದು ಈಗ ಸರಿಯಾದ ಟೈಮೂ ಅಲ್ಲ, ಮಕ್ಕಳನ್ನು ಮಾತಾಡಿಸುವಂತಹ ಒಂದು ಇದೂ ಅಲ್ಲ. ಯಾಕೆಂದರೆ ತಂದೆ ತಾಯಿಯನ್ನು ಕಳೆದುಕೊಂಡಿರುವಂತಹ ಮಕ್ಕಳು ಈಗ ಆಘಾತದಿಂದ ಚೇತರಿಸ್ಕೊಳ್ತಾ ಇರ್ತಾರೆ. ನಾವು ಅಂಥ ಟೈಮಲ್ಲಿ ಹೋಗಿ ಅವರನ್ನು ಮತ್ತೆ ಮತ್ತೆ ಹೇಗಾಯಿತು ಏನಾಯಿತು ಅಥವಾ ಅವರಿಗೆ ಸಾಂತ್ವನ ಹೇಳೋದು ಅದಲ್ಲ, ಅವ್ರನ್ನ ಅವರ ಪಾಡಿಗೆ ಬಿಡಬೇಕು. ಅವರು ಸ್ವಲ್ಪ ಚೇತರಿಸ್ಕೊಂಡು ಅವರ ಮನಸ್ಸು ಗಟ್ಟಿಯಾಗಿ ಇನ್ನೊಂದು ವರ್ಷ 2 ವರ್ಷ ಕಳೆಯುವಾಗ, ಅಂದರೆ ತಂದೆ ತಾಯಿಯ ಈ ಒಂದು ಸಾವು ಅವರಿಗೆ ಯಾವತ್ತೂ ಮರೆತು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅವರು ಕಿಂಚಿತ್ತಾಗಿ ಆದರೂ ಒಂದು ಸಹಜ ಸ್ಥಿತಿಗೆ ಬರಲಿಕ್ಕೆ ಸಾಕಷ್ಟು ಟೈಮ್ ಬೇಕು. ಇಂಥ ಸಮಯದಲ್ಲಿ ಯಾರೇ ಆಗಲಿ, ಮಾಧ್ಯಮದವರಾಗಲಿ, ಯೂಟ್ಯೂಬರ್ಸ್ ಆಗಲಿ, ಯಾರು ಕೂಡ ಅಲ್ಲಿಗೆ ಹೋಗೋದು ಒಳ್ಳೆಯದಲ್ಲ, ಅದನ್ನು ಮಾಡಲು ಕೂಡ ಬಾರ್ದು. ಹಾಗಾದರೆ ನಾವು ಯಾಕೆ ಈ ಮನೆಯನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀವಿ ಅಂದರೆ, ಇವತ್ತು ಅಶ್ವಿನಿ ಶೆಟ್ಟಿಯವರು ಅವರ ಯೂಟ್ಯೂಬ್ ಚಾನಲ್ ನೋಡುವವರಿಗೆ ಅನಿಸುತ್ತೆ ಹೇಗಿತ್ತು ಮನೆ ಎಲ್ಲ ಅನಿಸುತ್ತೆ. ಆದರೆ ಕೊನೆಯದಾಗಿ ಅವರು ಕಳೆದಿರುವಂತಹ ಮನೆಯನ್ನು ತೋರಿಸ್ಬೇಕು ಅಂತ ನನಗೆ ಅನಿಸಿತ್ತು. ಯಾಕಂದರೆ ಸಾಕಷ್ಟು ಜನ ನಮಗೆ ಪ್ರಶ್ನೆ ಕೇಳಿದ್ರಿ, ಯಾವಾಗ ಅವರ ಮನೆಯನ್ನು ತೋರಿಸ್ತೀರಿ ನೀವು, ಹೇಗಿದೆ ಅವರ ಫ್ಯಾಮಿಲಿ ಹೇಗಿದೆ, ಅವರ ಮಕ್ಕಳು ಈಗ ಚೆನ್ನಾಗಿದ್ದಾರೆ, ವಾಪಸ್ಸು ಸಹಜ ಸ್ಥಿತಿಗೆ ಬರ್ತಾ ಇದ್ದಾರೆ, ಅವರನ್ನು ಅವರ ಪಾಡಿಗೆ ಒಂದು ಫ್ಯಾಮಿಲಿಯವರು ನೋಡ್ಕೊಳ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಒಳ್ಳೆಯದು. ಈಗ ನಾವು ಏನು ಮಾಡ್ತಾ ಇದ್ದೀವಿ, ಈಗ ಒಂದು ಆಗಿರುವಂತಹ ಈ ಮನೆಯನ್ನು ವಾಪಸ್ ಅವರು ಸಹಜ ನಾರ್ಮಲ್ ಸ್ಥಿತಿಗೆ ತರುವಂತಹ ಪ್ರಯತ್ನವನ್ನು ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ಒಳ್ಳೆ ಕೆಲಸ. ಅಂದರೆ ಅವರ ನೆನಪಿಗೋಸ್ಕರ ವಾಪಸ್ ಆ ಮನೆ ಹಾಗೆ ಇರಬೇಕು, ಆ ಮಕ್ಕಳಿಗೆ ಮುಂದೆ ಅದು ಯೂಸ್ ಆಗಬೇಕು ಅಂತ ಕುಟುಂಬದವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ತುಂಬ ಖುಷಿಯ ವಿಚಾರ. ಅವರ ಇಡೀ ಫ್ಯಾಮಿಲಿಗೆ ಎಲ್ಲರೂ ಕೂಡ ನಾವು ಒಂದು ಧನ್ಯವಾದಗಳನ್ನು ಹೇಳಬೇಕು. ಅಂದರೆ ಮಕ್ಕಳನ್ನು ನೋಡಿಕೊಂಡು ಜೊತೆಗೆ ಈ ಥರ ಮನೆಯನ್ನು ವಾಪಸ್ಸು ಸರಿಪಡಿಸಿ ಅವರ ಕನಸಿನ ಮನೆ ಏನಿತ್ತು ಅಶ್ವಿನಿ ಅವರದು, ಆ ಮನೆಯನ್ನು ಉಳಿಸಿಕೊಂಡು ಹೋಗುವಂಥ ಕೆಲಸವನ್ನು ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವರೆಲ್ಲರೂ ಕೂಡ ಗ್ರೇಟ್ ಆ ಕುಟುಂಬಸ್ಥರು. ನಿಜಕ್ಕೂ ಅವರಿಗೆಲ್ಲ ಒಳ್ಳೆಯದಾಗಲಿ. ಇನ್ನಷ್ಟು ಅವರು ಆ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡು ತಂದೆ ತಾಯಿಯ ಕೊರತೆ ಬಾರದ ಹಾಗೆ ಅವರನ್ನು ನೋಡಿಕೊಳ್ಳುವಂಥ ಪ್ರಯತ್ನವನ್ನು ಕುಟುಂಬಸ್ಥರು ಮಾಡಲಿ ಅಂತ ನಾವು ಕೇಳ್ಕೊಳ್ತೇವೆ. ಇಲ್ಲಿ ನೋಡ್ಬೋದು ನೀವು, ಇದೆಲ್ಲ ನೋಡಿ, ಇದು ಬಹಳಷ್ಟು ಚೆನ್ನಾಗಿರುವಂತಹ ಒಂದು ಇಂಟೀರಿಯರ್. ಇದಕ್ಕೆ ಲೈಟ್ಸ್ ಎಲ್ಲ ಇದ್ವು, ಇದಕ್ಕೆ ಲೈಟ್ಸ್ ಎಲ್ಲ ಇತ್ತು ಒಳಗಡೆಯಿಂದ. ನೋಡಿ, ಇವತ್ತು ಆ ಲೈಟ್ಸ್ ಕೂಡ ಇಲ್ಲ. ಮನೆಯಲ್ಲೇ ಬೆಳಗಬೇಕಾಗಿದ್ದಂತಹ ಮನೆಯ ದೀಪಗಳು ಕೂಡ ಇವತ್ತು ಇಲ್ಲ. ನೋಡಿ, ಅವರು ಮೇಡಮ್ ಯಾವಾಗಲೂ ಇಲ್ಲೇ ಬರ್ತಾ ಇದ್ರು, ಇಲ್ಲೇ ಬಂದುಬಿಟ್ಟು ಇಲ್ಲಿ ನಿಂತ್ಕೋತಾ ಇದ್ರು. ಯಾವುದೋ ಒಂದು ಹಬ್ಬದ ಟೈಮು ಏನೋ ನಾನು ನೋಡಿದ್ದೀನಿ.
ಇಲ್ಲಿ
ಇಲ್ಲಿಂದ ಇಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಿ ಅವ್ರು ಹೇಳ್ತಾ ಇದ್ರು, ನಾನು ಮನೆಯನ್ನು ಎಷ್ಟು ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಬರೆದಿದ್ದಾರೆ ಅಬಿಕ್ ಅಶ್ವಿನಿ, ಇದು ಮತ್ತೆ ಬರ್ದಿದ್ದ ಅಂತ ಅನ್ಸುತ್ತಲ್ಲ, ಇಲ್ಲಿ ಬರೆದಿದ್ದಾರೆ ಅಬಿಕ್ ಮಕ್ಕಳ ಹೆಸರು ಇದೆ, ಅಶ್ವಿನಿ ಮೇಡಮ್ ಅವರ ಹೆಸರು ಇದೆ, ರಮಾನಂದ ಅವರ ಹೆಸರು ಕೂಡ ಇದೆ.
ಮತ್ತೆ ಬರ್ತದೆ.
ಇಲ್ಲಿ ಕೂಡ ಡ್ರಮ್ಸ್ ಎಲ್ಲ ಇದೆ ನೋಡಿ, ಅದನ್ನು ಕೂಡ ಬಡಿತಾ ಇದ್ರು. ಓ, ಇದು ಗ್ಲಾಸ್ಗಳು, ಇಲ್ಲಿ ಎಷ್ಟು ಥರದ ಗ್ಲಾಸ್ಗಳಿದ್ದಾವೆ.
ಆ ಕಡೆಗೆಲ್ಲ ಅದು ಕಾಣುವುದಿಲ್ಲ ನೋಡಿ. ಆ ಕಡೆ ಸೈಡಿಗೆ ಬುದ್ಧನದೊಂದು ಸ್ಟ್ಯಾಚ್ಯೂವನ್ನು ಮಾಡಿದ್ರು ಮನೆಯಲ್ಲಿ. ಇಲ್ಲೇ ಒಂದು CC camera ಇದೆ ನೋಡಿ, ಇಲ್ಲೇ ಒಂದು CC camera ಇದೆ. ಮನೆ CC ಕ್ಯಾಮರಾದ ಒಂದು ಇದರಲ್ಲಿ ಇತ್ತು ಕಣ್ಗಾವಲಲ್ಲಿ. ಸೋಲೋ ಡ್ಯಾನ್ಸ್ ಕಾಂಪಿಟೇಷನ್ ಇದೆಲ್ಲ ಅವರಿಗೆ ಸಿಕ್ಕಿದಂಥ ಪ್ರಶಸ್ತಿ, ಸನ್ಮಾನ, ಪುರಸ್ಕಾರಗಳು ಇಲ್ಲಿ ನೋಡ್ಬೋದು. ಎಲ್ಲವೂ ಕೂಡ ಮನುಷ್ಯನ ಬದುಕೇ ಇಲ್ಲ ಇನ್ನು, ಮತ್ತೆ ಇದು ಕೂಡ ಉಳಿದು ಸಾಧ್ಯ ಇಲ್ಲ ಅಂತಹ ಒಂದು ಇದಕ್ಕೆ ಎಲ್ಲ ಸಂಪೂರ್ಣವಾಗಿ ಎಲ್ಲವೂ ಕೂಡ ಸುಟ್ಟು ಕರಕಲಾಗಿರುವಂಥನ್ನು ಕಾಣ್ಬೋದು. ಇದೆಲ್ಲ ಹೂವಿನ ಒಂದು ಇದು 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 ಪ್ಲಾಸ್ಟಿಕ್ ಇದೆ, ಪ್ಲಾಸ್ಟಿಕ್ ಹೂವು ಸುಟ್ಟು ಇದಾಗಿ ಹೋಗಿದೆ. ತುಂಬ ಚೆನ್ನಾಗಿರುವಂತಹ ಪರಿಸರದಲ್ಲಿ ಒಳ್ಳೆಯ ಮನೆಯ ನಿರ್ಮಾಣವನ್ನು ಮಾಡಿದರು. ಸುತ್ತಮುತ್ತ ಎಲ್ಲ ತುಂಬ ಕೂಲ್ ವಾತಾವರಣ ಇದೆ ನೋಡಿ. ಆಟಿಕೆ ವಸ್ತುಗಳು, ಮಗಂದು ಅಬಿಕ್ದು, ಇದು ಅಬಿಕ್ನ ಆಟಿಕೆ ವಸ್ತುಗಳೆಲ್ಲ ಇದ್ದಾವೆ, ಸೈಕಲ್ ಇದ್ದಾವೆ ನೋಡ್ಬೋದು. ಹಿಂದುತ್ವದ ಕ್ಯಾಪ್ ಇದೆ, ಕೇಸರಿ. ಇದಿಷ್ಟು ನೋಡಿ. ಸ್ವಿಚ್ ಬೋರ್ಡ್ಗಳು ಕಂಪ್ಲೀಟಾಗಿ ಯಾವುದು ಕೂಡ ಉಳ್ಕೊಂಡಿಲ್ಲ, ಎಲ್ಲವೂ ಕೂಡ ಸುಟ್ಟು ಹೋಗಿವೆ. ಈ ಮನೆಯನ್ನು ವಾಪಸ್ಸು ಹಿಂದಿನ ಥರ ಮಾಡಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಈ ಕೆಲಸ ಒಂದು ಆದಷ್ಟು ಬೇಗ ಮುಗಿದು ಮತ್ತೆ ಈ ಮನೆಯನ್ನು ಲಾಕ್ ಮಾಡಿಯೇ ಇಡ್ತಾರೆ. ಯಾವಾಗಲಾದರೂ ಮಕ್ಕಳು ಬಂದರೆ ಅವರು ಬಂದು ಇಲ್ಲಿ ನೋಡಿಕೊಂಡು ಹೋಗ್ಬೋದು. ನೋಡ್ಬೋದು ಇಲ್ಲಿ ನಾವು ಎಂಟೈರ್ ಮನೆಯ ಒಳಗಡೆ ಪ್ರವೇಶ ಮಾಡಿ ನಾವು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಕೊನೆಯ ಕ್ಷಣದಲ್ಲಿ ನಾವು ವಿಡಿಯೋವನ್ನು ನೋಡಿರ್ಬೋದು, ಕೆಲವು ವಿಡಿಯೋ ಬಂದಿದೆ, ಮಕ್ಕಳು ಒಳಗಡೆ ಇದ್ದಾರೆ, ರಕ್ಷಿಸಿ ರಕ್ಷಿಸಿ ಅಂತ ಹೇಳುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಇಲ್ಲಿ ನೋಡಿ ಮನೆಯದು Ramananda Shetty door number 413 37F ಅಂತ ಬರೆದಿದ್ದಾರೆ ಮನೆ ಮುಂದೆ. ಈ ಘಟನೆಗೆ ಏನು ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗಲ್ಲ. ಇದರ ಬಗ್ಗೆ ನೀವೇ ಇನ್ನು ಹೇಳಬೇಕಷ್ಟೇ, ಏನು ಕಮೆಂಟ್ ಮಾಡಬೇಕೋ ಅದು ಮಾಡಿ. ಆ ಮನೆಯವರಿಗೆ ಒಳ್ಳೆಯದಾಗಲಿ, ಆ ಮಕ್ಕಳಿಗೆ ಒಳ್ಳೆಯದಾಗಲಿ. ಅವರು ದೇವರನ್ನು ಆರಾಧಿಸ್ತಾ ಇದ್ರು, ದೇವರನ್ನು ನಂಬ್ತಾ ಇದ್ರು. ನಾವು ಮಾಡಿದ ಪುಣ್ಯ, ನಾವು ಮಾಡಿದ ಫಲ ಅದು ಸಿಕ್ಕೇ ಸಿಗುತ್ತೆ ನಮಗೆ, ಇವತ್ತಲ್ಲ ನಾಳೆ. ಆದರೆ ಮಕ್ಕಳಿಗಾದರೂ ಆ ತಾಯಿ ಮಾಡಿದಂತಹ ಪುಣ್ಯ ಸಿಗಲಿ, ಮುಂದೆ ಮಕ್ಕಳು ಚೆನ್ನಾಗಿರಲಿ, ಅವರ ಎಜುಕೇಷನ್ನು ಎಲ್ಲವೂ ಕೂಡ ಚೆನ್ನಾಗಾಗಲಿ ಅಂತ ಈ ಮೂಲಕ ಹೇಳ್ತಾ ಈ ಕಾರ್ಯಕ್ರಮವನ್ನು ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮದಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.